ಇನ್ನು ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. ಸಂಜೆ ಏಳು ಗಂಟೆ ತನಕ ಮಾತ್ರ ಪ್ರವೇಶ ಇದೆ. ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಏಳು ಗಂಟೆ ನಂತರ ಚಾಮುಂಡಿ ಬೆಟ್ಟಕ್ಕೆ ಪ್ರವೇಶವನ್ನು ಕೊಡಲಾಗ್ತಾ ಇಲ್ಲ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಜಿಲ್ಲಾಡಳಿತ ಮತ್ತು ಪೊಲೀಸರು ಖಡಕ್ ಅಂತ ಸೂಚನೆ ಕೊಟ್ಟಿದ್ದಾರೆ. ಉತ್ತನಹಳ್ಳಿ ಕ್ರಾಸ್ ಗೇಟ್, ದೈವಿವನ ಕ್ರಾಸ್ ಗೇಟ್ ಬಳಿ ಕೂಡ ಇದೇ ರೀತಿಯಾದಂಥ ಕ್ರಮ ಇರುತ್ತೆ. ಚಾಮುಂಡಿ ಬೆಟ್ಟದ ಪಾದದ ಗೇಟ್ ಮೂಲಕ ಪ್ರವೇಶಕ್ಕೂ ಕೂಡ ನಿರ್ಬಂಧವನ್ನು ವಿಧಿಸಲಾಗಿದೆ. ರಾತ್ರಿ ಎಂಟು ಗಂಟೆ ಬಳಿಕ ತಾವರೆಕಟ್ಟೆ ಗೇಟ್ ಮೂಲಕ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. ಹೀಗಾಗಿ ಏಳು ಗಂಟೆ ನಂತರ ಯಾವುದೇ ರೀತಿಯಾದಂಥ ಅವಕಾಶ ಇರಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗೋದಕ್ಕೆ. ಊಟ ಮದ್ಯದ ಬಾಟಲಿ ಕೊಂಡೊಯ್ಯಲು ಸಂಪೂರ್ಣ ನಿಷೇಧ ಇದೆ. ರಾತ್ರಿ ಒಂಬತ್ತು ಗಂಟೆ ಬಳಿಕ ವಾಪಸ್ ಬರಲು ಸಾರ್ವಜನಿಕರಿಗೆ ಸೂಚನೆಯನ್ನು ನೀಡಲಾಗಿದೆ. ಯಾರ ಮೇಲೆ ಇದ್ದೀರಲ್ಲ ಒಂಬತ್ತು ಗಂಟೆ ಅಷ್ಟರಲ್ಲಿ ಕೆಳಗಡೆ ಇಳಿದು ಬಿಡಬೇಕು. ಇದು ಚಾಮುಂಡಿ ಬೆಟ್ಟದ ಸುತ್ತಮುತ್ತಲಿನ ಗ್ರಾಮಸ್ಥರು, ಚಾಮುಂಡಿ ಬೆಟ್ಟದಲ್ಲಿ ವಾಸಿಸುವವರಿಗೆ ಆದೇಶ ಅನ್ವಯ ಆಗೋದಿಲ್ಲ. ಆ ಬೆಟ್ಟದ ಸುತ್ತಮುತ್ತಲು ಇರೋರು ಮತ್ತು ಚಾಮುಂಡಿ ಚಾಮುಂಡಿ ಬೆಟ್ಟದ ಮೇಲ್ಗಡೆ ಯಾರು ಇರ್ತಾರಲ್ಲ ಅವರಿಗೆ ಈ ಒಂದು ಆದೇಶ ಅನ್ವಯ ಆಗೋದಿಲ್ಲ. ಸಂಜೆ ಏಳು ಗಂಟೆ ನಂತರ ಚಾಮುಂಡಿ ಬೆಟ್ಟಕ್ಕೆ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. Uttanahalli cross gate, Daivivana gate, Lalit Mahal gate ಬಳಿ ಈಗ ಏಳು ಗಂಟೆ ನಂತರ ಅವಕಾಶ ಇರಲ್ಲ. ಚಾಮುಂಡಿ ಬೆಟ್ಟದ ಪಾದದ ಗೇಟ್ ಮೂಲಕ ಕೂಡ ಪ್ರವೇಶಕ್ಕೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಹೊಸ ಹೊಸ ವರ್ಷಾಚರಣೆ ನೆಪದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಅನೈತಿಕ ಚಟುವಟಿಕೆಗಳು ಕೂಡ ನಡೆಯುತ್ತೆ. ಅಕ್ರಮವಾಗಿ ಮದ್ಯಪಾನ ಈ ರೀತಿಯಾದಂಥ ಘಟನೆಗಳು ನಡೆದಂಥ ಅನೇಕ ಉದಾಹರಣೆ ಇದೆ. ಈ ಕಾರಣಕ್ಕೋಸ್ಕರ ಈ ಘಟನೆಗಳು ನಡಿಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಬಿಗಿ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ.